ಬಮೂಲ್ನ ನಿರ್ದೇಶಕ ಸ್ಥಾನಕ್ಕೆ ನಡೆಯಲಿರುವ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಮೂರನೇ ಬಾರಿಗೆ ಹಾಲಿ ಬಮೂಲ್ ನಿರ್ದೇಶಕ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರ ಹೆಸರನ್ನು ಜೆಡಿಎಸ್ ನಾಯಕರು ಅಂತಿಮಗೊಳಿಸಿ ಅಧಿಕೃತವಾಗಿ ಘೋಷಣೆ ಮಾಡಿದರು. ದೇವನಹಳ್ಳಿ ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಬಿ. ಮುನೇಗೌಡ ಅವರು ಘೋಷಣೆ ಮಾಡಿದರು. ತಾಲ್ಲೂಕಿನಲ್ಲಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಹಾಗೂ ಸಿಬ್ಬಂದಿಯ ವಿಶ್ವಾಸಗಳಿಸಿಕೊಂಡು ಡೇರಿಗಳ ಅಭಿವೃದ್ಧಿ ಹಾಗೂ ಉತ್ಪಾದಕರಿಗೆ ಸಿಗಬೇಕಾಗಿರುವ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ತಲುಪಿಸಿ ಹಾಲು ಉತ್ಪಾದನೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರು ಉತ್ತಮವಾಗಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಅದೇ ರೀತಿ ಹುರುಳುಗುರ್ಕಿ ಶ್ರೀನಿವಾಸ್ ಅವರು ಸಹ ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಅವರು ಸಹ ಆಕಾಂಕ್ಷಿಯಾಗಿದ್ದು, ಅವರು ಸಹ ಕ್ಷೇತ್ರದಲ್ಲಿ ಉತ್ತಮ ಹಿಡಿತವನ್ನು ಇಟ್ಟುಕೊಂಡು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ನಮ್ಮ ಪಕ್ಷದಿಂದ ಇಬ್ಬರಲ್ಲಿ ಯಾರೇ ನಿಂತರೂ ಗೆಲ್ಲುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಆದರೂ ಒಬ್ಬರು ಮಾತ್ರವೇ ಅಭ್ಯರ್ಥಿಯಾಗಲು ಸಾಧ್ಯವಿರುವ ಕಾರಣ ಮತ್ತೊಮ್ಮೆ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರಿಗೆ ಅವಕಾಶ ಮಾಡಿಕೊಡಲಾಗಿದೆ. ನಾವೆಲ್ಲರೂ ಒಂದು ಕುಟುಂಬವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡುವ ಮೂಲಕ ಶ್ರೀನಿವಾಸ್ ಅವರ ಗೆಲುವಿಗೆ ಶ್ರಮಿಸಬೇಕು ಎಂದು ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಅವರು ಪಕ್ಷದ ಮುಖಂಡರಿಗೆ ಮನವಿ ಮಾಡಿದರು. ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಿ. ಮುನೇಗೌಡ ಮಾತನಾಡಿ, ಕ್ಷೇತ್ರದಲ್ಲಿ ಸಚಿವರಿದ್ದರೂ ಬಮೂಲ್ ನಿರ್ದೇಶಕರಾಗಿ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರನ್ನು ಗೆಲ್ಲಿಸಿಕೊಂಡು ಬರುವ ಸಾಮರ್ಥ್ಯ ನಮ್ಮ ಪಕ್ಷದ ಮೇಲೆ ವಿಶ್ವಾಸವಿಟ್ಟಿರುವ ತಾಲ್ಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಇದೆ. ಆದ್ದರಿಂದ ನಾವೆಲ್ಲರೂ ಪರಸ್ಪರ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಬೇಕಿದೆ ಎಂದರು. ತಾಲ್ಲೂಕು ಜೆಡಿಎಸ್ ಅಧ್ಯಕ್ಷ ಆರ್. ಮುನೇಗೌಡ, ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಹುರುಳುಗುರ್ಕಿ ಶ್ರೀನಿವಾಸ್, ಭುವನಹಳ್ಳಿ ಮುನಿರಾಜು, ಚನ್ನರಾಯಪಟ್ಟಣ ಮಾರೇಗೌಡ ಸೇರಿದಂತೆ ತಾಲೂಕಿನ ಜೆಡಿಎಸ್ ಮುಖಂಡರು ಹಾಜರಿದ್ದರು. ಎನ್. ಭಾಸ್ಕರ್ ಬಾಬು ಜೊತೆ ಎಂ. ಮುನಿನಾರಾಯಣ, SPMNEWS, Devanahalli.
ತೆಗೆದುಕೊಂಡು ಪಕ್ಷದ ಅಭ್ಯರ್ಥಿಯಾಗಿ ಯಾರನ್ನೇ ಸಹ ಘೋಷಣೆ ಮಾಡಿದ್ರು ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅನ್ನೋ ಭರವಸೆಯನ್ನು ಏನು ಕೊನೆಯ ಅಂತಿಮ ಹಂತಕ್ಕೆ ಬಂದಿರತಕ್ಕಂಥ ಇಬ್ಬರು ಅಭ್ಯರ್ಥಿಗಳು ಮುಖಂಡರಿಗೆ ತಿಳಿಸ್ಕೊಟ್ಟಿದ್ದಾರೆ. ಈಗಾಗಲೇ ಹಿಂದೆ ಬಮೂಲಲ್ಲಿ ನಮ್ಮ ಅಭ್ಯರ್ಥಿ ಇದ್ದರು. ಈಗ ಮತ್ತೆ ನಮ್ಮ ಅಭ್ಯರ್ಥಿ ದೇವನಹಳ್ಳಿ ಕ್ಷೇತ್ರದಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಹೊರತು ಬೇರೆ ಯಾವುದೇ ನಮ್ಮ ಉದ್ದೇಶ ಇಲ್ಲ. ಅದಕ್ಕೆಲ್ಲ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಈಗಾಗಲೇ ನಾವು ಮನವಿ ಮಾಡಿಕೊಂಡಿದ್ದೀವಿ. ಅದರ ಪ್ರಕಾರ ಇವತ್ತು ನೂತನ ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು ಮತ್ತು ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗಿರೋದ್ರಿಂದ ಇವತ್ತೇ ಘೋಷಣೆ ಮಾಡಿ ಅಂತ ನಾವು ಸಂಪೂರ್ಣ ಜವಾಬ್ದಾರಿಯನ್ನು ಜಿಲ್ಲಾಧ್ಯಕ್ಷರಿಗೆ ಕೊಟ್ಟಿದ್ದೇವೆ. ನಾವೆಲ್ಲರೂ ಕೂಡ ಅವರು ಯಾರದೇ ಹೆಸರು ಹೇಳಿದ್ರು ಕೂಡ ಯಾರೂ ಕೂಡ ವೈಯಕ್ತಿಕವಾಗಿ ಯಾರ ಮೇಲೂ ಕೂಡ ಆಪಾದನೆಗಳು ಮಾಡದೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಪಕ್ಷದ ಅಧಿಕೃತ ಅಭ್ಯರ್ಥಿಯನ್ನು ಚುನಾವಣೆಯಲ್ಲಿ ಗೆಲ್ಲಿಸ್ಕೊಂಡು ಬರೋದ್ರ ಮೂಲಕ ಇದೊಂದು ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ದೇವನಹಳ್ಳಿ ಕ್ಷೇತ್ರದಲ್ಲಿ JDS ಪಕ್ಷ ಹಾಲು ಉತ್ಪಾದಕರ ಸಹಕಾರ ಸಂಘದ ರೈತರು ಹಾಲು ನೀಡ್ತಾ ಇರ್ತಕ್ಕಂಥ ಎಲ್ಲ ರೈತರ ಒಲವು ನಮ್ಮ ಪಕ್ಷದ ಕಡೆ ಇದೆ ಅನ್ನೋದನ್ನು ಸಾಬೀತು ಮಾಡಬೇಕು ಅಂತ ನಾನು ನಮ್ಮ ಮುಖಂಡರಲ್ಲಿ ಮನವಿ ಮಾಡ್ತಾ ಇವತ್ತೆಲ್ಲ ಆಗಮಿಸಿದರೆ.
ಇದು ಮೂರನೇ ಮೀಟಿಂಗ್, ನಾಲ್ಕನೇ ಮೀಟಿಂಗಿಗೆ ಇವತ್ತು ಕೊನೆಯದಾಗಿ ನಾವು ಒಂದು ಅಂತಿಮ ಒಳ್ಳೆಯ ಒಂದು ಅಭ್ಯರ್ಥಿನ ಆಯ್ಕೆ ಮಾಡಿ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕು.
ಏಯ್ ಹರ್ಷ.
ಇಷ್ಟು ವರ್ಷದಿಂದ ನಾವು ಚುನಾವಣೆಯಲ್ಲಿ ಗೆದ್ಕೊಂಬಂದಿದ್ದೀವಿ. ಮೊದಲನೇ ಸಾರಿ ಇರಿಗೇನಹಳ್ಳಿ ಶ್ರೀನಿವಾಸ್ ನಿಂತಾಗ 26 ಓಟಿಂದ ನಾವು ಬಹುಮತದಿಂದ ಗೆದ್ವಿ. ತದನಂತರ ಒಂದು 8 ಓಟಿಗೆ ಬಂದ್ವಿ. ಇವತ್ತಿನ ದಿವಸದಲ್ಲಿ ಇವತ್ತು ನಮಗೆ ಹೀಗೆ ಶಾಸಕರಾಗಿ ಇವತ್ತು ಮಂತ್ರಿಯಾಗಿರತಕ್ಕಂಥ KH ಮುನಿಯಪ್ಪನವರು ಮತ್ತು ಅವರ ತೆಕ್ಕೆಗೆ ಇವತ್ತು ಸರ್ಕಾರ ಇರೋದ್ರಿಂದ ಅವ್ರನ್ನ ಇವತ್ತು ನಾವು ಸೋಲ್ಸೋಂಥ, ನಾವು ಇವತ್ತು ಸೋತರೆ ನಮಗೆ ಒಂಥರ ಮುಂದಿನ ದಿವಸಗಳಲ್ಲಿ ಕೆಲವರಿಗೆ ನಮಗೆ ಒಂಥರ ಬರುವಂಥ ಚುನಾವಣೆಗಳಿಗೆ ಒಂದು ತೊಂದರೆ ಆಗ್ಬೋದು ಅಂತೇಳಿ ಇವತ್ತು ನಮ್ಮಲ್ಲಿ ನಿಂತಿರೋರೆಲ್ಲ ಒಳ್ಳೆಯ ಅರ್ಹತೆ ಉಳ್ಳವರು, ಯಾರು ಗೆಲ್ಲೇ ಗೆಲ್ತಾರೆ, ಇಲ್ಲ ಅಂತಿಲ್ಲ. ನಾನು ತಾಲೂಕು ಹೋಬಳಿ ಮತ್ತು ಕೆಲವರ ಒಂದು ಅಧ್ಯಕ್ಷಗಳ ಮಾಹಿತಿ ಪಡೆದು, ಕೆಲವು ಡೈರಿಗಳನ್ನು ಕೆಲವು ಮಾಹಿತಿಗಳು ಪಡೆದು ಇವತ್ತು ಗೆಲ್ಲುವಂಥವು ನಮ್ಮಲ್ಲಿ ಇರೋ ಎರಡು ಕಣ್ಣುಗಳು ಗೆದ್ದೇ ಗೆಲ್ತವೆ. ಆದರೆ ನಾಳೆ ನಾವು ಮೂಗಲ್ಲಿ ಉಸಿರಾಡುವಂಥ ಶಕ್ತಿ ನಮ್ಗೆ ಸಿಗಬೇಕು. ಯಾಕೆಂದರೆ ಕಣ್ಣು ಎರಡು ಚೆನ್ನಾಗಿದ್ದರೆ ಮೂಗಲ್ಲಿ ಉಸಿರಾಡೋಕ್ಕಾಗ್ತದೆ. ಅದಕ್ಕೆ ಒಂದರ ಅಭ್ಯರ್ಥಿ ನಾವು ಮಾಡಬೇಕು. ಅದಕ್ಕೆ ನಾವು ಇವತ್ತು ಆಗುಹೋಗುಗಳನ್ನೆಲ್ಲ ನೆನೆದುಕೊಂಡು ಇವತ್ತು ಈ ಕಡೆ ಈಗ ಇರಿಗೇನಹಳ್ಳಿ ಶ್ರೀನಿವಾಸ್ ಈ ಕಡೆ ಇದ್ದಾರೆ, ಈ ಕಡೆ ಹುಡುಗುಕ್ಕಿ ಶ್ರೀನಿವಾಸ್ ಇದ್ದಾರೆ. ಇವತ್ತು ಅಭ್ಯರ್ಥಿಯಾಗಿ ನಾಳೆ ಅರ್ಜಿ ಹಾಕೋದಕ್ಕೆ ಇರಿಗೇನಹಳ್ಳಿ ಶ್ರೀನಿವಾಸನ ಇವತ್ತು ಅಭ್ಯರ್ಥಿ ಮಾಡಬೇಕು ಅಂತೇಳಿ ನಮ್ಮ ಒಮ್ಮತದ ಒಂದು ತೀರ್ಮಾನ ಆಗಿದೆ. ಅದಕ್ಕೆಲ್ಲ ನೀವು ಸಹಕಾರ ಕೊಟ್ಟು ನಾಳೆ ಗೆಲ್ಲುವಂಥ ಶಕ್ತಿನ ನೀವು ಪತ್ರಿಕಾ ಮಾಧ್ಯಮದವ್ರು ಮಾಡಬೇಕು ಅಂತೇಳಿ ತಮಗೆ ಮನವಿ ಮಾಡ್ತೀನಿ.
ಪಕ್ಷದ ವತಿಯಿಂದ ನನ್ನ
ಹಿಂದೆ ಎರಡು ಬಾರಿ ಈ ಒಂದು ಅವಕಾಶ ಸಿಕ್ಕಿತ್ತು. ಈಗ ಮೂರನೇ ಬಾರಿಗೆ ಪಕ್ಷದ ವರಿಷ್ಠರೆಲ್ಲ ತೀರ್ಮಾನ ಮಾಡಿ ಈಗೇನು ನನ್ನ ಹೆಸರನ್ನು ಘೋಷಣೆ ಮಾಡಿದ್ದಾರೆ. ಎಲ್ಲ ತಾಲೂಕಿನ ಅಧ್ಯಕ್ಷಗಳಿರ್ಬೋದು, ಮುಖಂಡರಿರ್ಬೋದು, ವಿಶ್ವಾಸಕ್ಕೆ ತಗೊಂಡು ಏನು ಶತ ಪ್ರಯತ್ನ ಆದರೂ ಪರವಾಗಿಲ್ಲ. ನಿಜವಾಗ್ಲೂ ಇವತ್ತೇನು ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಮಂತ್ರಿಗಳಿದ್ರೂ ಅಧ್ಯಕ್ಷಗಳ ವಿಶ್ವಾಸ ಇದೆ. 100ಕ್ಕೆ 100 ನಾವಿಲ್ಲಿ ಗೆಲ್ಲುವಂಥ ಅವಕಾಶಗಳು ಜಾಸ್ತಿ ಇದೆ. ಅದಕ್ಕೆಲ್ಲಾಗಿ ಎಲ್ಲ ಒಟ್ಟಾಗಿ ನಾವು ಕೆಲಸ ಮಾಡಿದಾಗ ಮಾತ್ರನೇ ಅದು. ನಾವೇನು ಇವತ್ತು ಅಭ್ಯರ್ಥಿಗಳು ಆಸ್ಪಿರೆಂಟ್ ಇದ್ದೀವಿ, ಎಲ್ಲರೂ ಜೊತೆಗೂಡಿ ಹೋಗಬೇಕು. ಅದಕ್ಕೆಲ್ಲ ನಾವು ಮಾತಾಡಿ ಆ ಒಂದು ಯಾವ ರೀತಿ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಮುಖಂಡರ ಹತ್ರನೂ ಸಂಪರ್ಕ ಮಾಡಿ ಅವ್ರ ಸಲಹೆಯನ್ನು ತಗೊಂಡು ನಾವೇನು ಇವತ್ತು ಆಸ್ಪಿರೆಂಟ್ಸ್ ಇದ್ವಿ ಎಲ್ಲ ಜೊತೆಗೆ ಹೋಗಿ ಜೊತೆಯಲ್ಲಿ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ನಾನು ಹೇಳಿ.